ಐದು ಎಕರೆ ಜಮೀನು ಮಾರಾಟಕ್ಕಿದೆ ಮೈಸೂರಿಂದ ಗದ್ಗೆ ರೋಡನಲ್ಲಿ ಗದ್ಗೆ ರೋಡಲ್ಲಿ. ಸೊ ಮೈಸೂರಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ತಾರ್ ರೋಡ್ ಅಪ್ರೋಚ್ ಇದೆ. ತೆಂಗಿನ ತೋಟ ಮತ್ತು ಕಾಫಿ ಇದೆ, ಮತ್ತು ಸಿಲ್ವರ್ ಮರ ಮರಗಳಿದೆ. ಇದು ನೋಡಿ ಕಾಫಿ, ಇದು ಪಪ್ಪಾಯಿ ಇದೆ, ಮತ್ತು ತೇಗ ಮರಗಳಿದೆ, ತೆಂಗು ಇದೆ, ಅಡಿಕೆ ಇದೆ. ಐದು ಎಕರೆ ಬರುತ್ತೆ ಇದು. ಐದು ಎಕ್ ಐದು ಎಕರೆ ಬರುತ್ತೆ. ಐದು ಎಕರೆ ತಾರ್ ರೋಡ್ ಅಪ್ರೋಚ್ ಇದೆ. ತುಂಬ ಡೆವಲಪ್ಡ್ ಆಗಿದೆ. ಇನ್ಕಮ್ ಬರುತ್ತೆ. ತೇಗ, ಕಾಫಿ, ಪಪ್ಪಾಯಿ, ಸಿಲ್ವರ್ ಮರ, ಅಡಿಕೆ, ಇನ್ಕಮ್ ಇನ್ಕಮ್ ಪ್ರಾಪರ್ಟಿ. ನಿಮಗೆ tar road approach, Gaddige road, Mysuru ಬೋಗದಿಯಿಂದ Bogadi ಗದ್ಗೆ ರೋಡಲ್ಲಿದೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ತಾರ್ ರೋಡ್ ಅಪ್ರೋಚ್ ಇದೆ. ಐದು ಎಕರೆ ಬರುತ್ತೆ. ರೈಟು ಒಂದು ಎಕರೆಗೆ ಪ್ರೈಸ್ ನಿಮಗೆ ಒಂದು ಎಕರೆ ಎಪ್ಪತ್ತೈದು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಇದೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಈಗ ನೀವು ಲೈವಲ್ಲಿ ನೋಡ್ತಿಲ್ಲ, ಇದೇ ಲ್ಯಾಂಡು. ಫುಲ್ಲಿ ಡೆವಲಪ್ಡ್ ತೋಟ, ಗ್ರೀನರಿ, ಸುತ್ತಲೂ ಫೆನ್ಸ್ ಹಾಕಿದ್ದಾರೆ. ತೆಂಗು ಇದೆ ನೋಡ್ತಾ ಇದ್ದೀರಾ, ಸಿಲ್ವರ್ ಮರ ಇದೆ, ತೇಗ ಮರ ಇದೆ ನೋಡಿ. ತೆಂಗು ಆಲ್ರೆಡಿ ಇನ್ಕಮ್ ಬರ್ತಾ ಇದೆ. ತಾರ್ ರೋಡ್ಗೆ ಅಪ್ರೋಚ್ ಇದೆ. ನಿಮಗೆ ಇನ್ಕಮ್ ಬರ್ತಾ ಇದೆ. ಜನರಲ್ ಪ್ರಾಪರ್ಟಿ ಇದೆ. ಒಬ್ಬರೇ ಸಿಂಗಲ್ ಆರ್ ಟಿ ಸಿ ಬರುತ್ತೆ. ಜನರಲ್ ಪ್ರಾಪರ್ಟಿ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಲ್ಯಾಂಡು ನೋಡಿ. ಅರಿಶಿನ ಬೆಳೆ ಬೆಳೀತಾ ಇದ್ದಾರೆ. ಅರಿಶಿನ ನೀರು ಮತ್ತು ಬೋರ್ವೆಲ್, ಎರಡು ಬೋರ್ವೆಲ್ ಇದೆ. ತೋಟ ಫುಲ್ಲಿ ಡೆವಲಪ್ಡ್, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಮಧ್ಯ ಮಧ್ಯೆ ಅದು ಅರಿಶಿನ. ಅದು ಲ್ಯಾಂಡ್ ಲ್ಯಾಂಡ್ ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರಲ್ಲ, ಅರಿಶಿನ ಬೆಳೆ ಬೆಳೀತಿದ್ದಾರೆ, ತೆಂಗು ಹಾಕಿದ್ದಾರೆ. General property, single R T C, single owner. ನೋಡಿ ತುಂಬ ಚೆನ್ನಾಗಿದೆ ನೋಡಿ. ನೀವೇ ನೋಡ್ತಾ ಇದ್ದೀರಾ. ದಯವಿಟ್ಟು ಅಲ್ಲಿ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟಿಂಗ್ ಕರ್ಕೊಂಡು ಹೋಗ್ತೀವಿ. ದಯವಿಟ್ಟು ಸಂಪರ್ಕಿಸಿ. ಯಾರಾದರೂ ಬೈ ಮಾಡೋಂಗಿದ್ರೆ ದಯವಿಟ್ಟು ಸಂಪರ್ಕಿಸಿ. ಲ್ಯಾಂಡ್ ತುಂಬ ಚೆನ್ನಾಗಿದೆ. Tar road.